ಅಲ್ಲ, ಎಂತ ಕಾಲ ಬಂತು ಅಂತೀನಿ. ದೇವ್ರಂತ ನಮ್ಮ ಜಗದೀಶಪ್ಪನ ಹೆಂಡತಿಗೆ ಅನ್ಯಾಯ ಮಾಡ್ಬಿಟ್ರು ನೋಡ್ರಿ. ಈ ಮಂದಿಗೆ ಯಾವಾಗ ಓದ್ಕೊಂಡು ಹೋಗೋ ರೋಗ ಬಂದು ನಿಡ್ಕೊಂತಾರೋ ಆ ದೇವರೇ ಬಲ್ಲ. ನಿನ್ನೆ ರಾತ್ರಿ ನಮ್ಮ ಸಾಹೇಬ್ರು ನಿನಗೆ ಪ್ರಮೋಷನ್ ಬರ್ತೈತಿಲೇ ಮಾದೇಶ ಅಂದ್ರು. ಯಾವ ಪ್ರಮೋಷನ್ ಅಂತ ಕೇಳಿಲ್ಲ, ಹೋಗ್ಲಿ ಬಿಡ್ರಿ. ಒಟ್ನ್ಯಾಗ ಪ್ರಮೋಷನ್ ಬಂದ್ರೆ ಸಾಕ್ ನೋಡ್ರಿ. ನಿನ್ನೆ ಆಕ್ಸಿಡೆಂಟ್ ಆದ ಹೆಣ ಕಾಯಕ್ ಹೋದಾಗ ಧೈರ್ಯ ಬರ್ಲಿ ಅಂತ ಅರ್ಧ ಕ್ವಾರ್ಟರ್ ತಗೊಂಡಿದ್ದೆ. ಅವನವನು ನಮ್ಮ ಸಾಹೇಬ್ರು ನನ್ ಬಿಟ್ಟು ಹೋಗ್ಲೇ ಇಲ್ಲ, ಹಂಗ ಉಳ್ಕೊಂಡ್ ಬಿಟ್ಟೈತೆ. ಸದ್ಯ ಸಂಜೆ ಆರು ಗಂಟೆ ತನಕ ಡ್ಯೂಟಿಗೆ ರೆಸ್ಟ್ ಐತಿ. ಇರೋ ಬಾಟ್ಲೆಲ್ಲ ಕುಡ್ದ ಖಾಲಿ ಮಾಡಿ ಬಿಡದ.
ಪೊಲೀಸ್ ಸಾಹೇಬ್ರ, ದಾರಿ ಮೇಲೆ ಒಳ್ಳೆ ಊರು ಗೆದ್ದು ಡಾನ್ಸ್ ಮಾಡಕತ್ತೀರಲ್ಲ, ಹೌದು, ಏನ್ ಸಮಾಚಾರ?
ಏನ್ ಸಮಾಚಾರ?
ಹುಡುಕಂತ ನನ್ನ ಬಿಡಬೇಡ ಗೆಳತಿ, ನಿಮ್ಮ ಅಣ್ಣನ ಕುಡಿತಾನ, ನಿಮ್ಮ ತಂದೆನ ಕುಡಿತಾನ, ಬರೀ ಮುದುಕರದ ನಿಮ್ಮ ಮನೆತಾನ, ನಾ ದುಡುದರ ತಪ್ಪೇನ. ಪ್ರೀತಿ ಮಾಡೋರಿಗೆಲ್ಲ ಯಾಕಿಂಗಾಗತ್ತಲ್ಲ, ಲವ್ ಆಗತ್ತೆ ನಿನ್ನಾಲೆ, ಲವ್ ಆಗತ್ತೆ ನಿನ್ನಾಲೆ. ಇಷ್ಟಪಟ್ಟವ್ರಿಗೆಲ್ಲ ಇಷ್ಟಪಟ್ಟವ್ರು ಸಿಗಕ್ಕಿಲ್ಲ, ಲವ್ ಆಗತ್ತೆ ನಿನ್ನಾಲೆ, ಲವ್ ಆಗತ್ತೆ ನಿನ್ನಾಲೆ.
ನನ್ನ ಸಮಾಚಾರ ಹೋದಟ್ಟೆ ಮೂಲ್ಯಾಗ ಬಿದ್ದಿರ್ಲಿ, ನೀ ಎಲ್ಲಿ ಹೊಂಟಿದಿ? ಬಹಳ ಜೋರ್ಲೆ ಹೊಂಟಂಗೈತಿ ಸವಾರಿ. ಡ್ಯೂಟಿಗೆ ಹೊಂಟಿಯೋ ಇಲ್ಲ ಬ್ಯೂಟಿ ಪಾರ್ಲರ್ ಹೊಂಟಿಯೋ ಇಲ್ಲ ಎರಡು ಬಿಟ್ಟು ನಿನ್ನ ನಾಯಿ ಮರಿನ ಹುಡ್ಕಡ್ದು ಹೊಂಟಿಯೋ?
ಅಲ್ಲ, ಒಂದೇ ಸಮನ ಎಲ್ಲಾ ಡೈಲಾಗ್ ಅವು ನನ್ ಡೈಲಾಗ್ ಎಲ್ಲ ನೀನ್ ಹೇಳ್ಕೊಟ್ರ ನಾ ಏನ್ ಹೇಳಿ?
ಹೌದಲ್ಲ, ಆದ್ರ ನಿನ್ನ ಡೈಲಾಗ್ ಒಡದಗ್ರ ಕಿಮ್ಮತ್ ನಮ್ಗೆಲ್ಲಿಂದ ಬರ್ತೈತ್ರಿ? ಹೌದು, ಯಾವ ಕಡೆ ಹೊಂಟಿರಿ?
ಯಾವ ಕಡೆ ಅಂದ್ರೆ ಏನ್ ಹೇಳಿ? ಈಗ ನೀನಂತೂ ನಮ್ ಡಾರ್ಲಿಂಗ್ ಹುಡುಕ್ ಕೊಡ್ಲಿಲ್ಲ, ಅದಕ್ಕ ಈ ಸಂಧ್ಯಾಗಿಂದ ಹಿಡಿದು ಕೊನೆ ಒಂದ್ ದೇವಸ್ಥಾನ ಐತಲ್ಲ, ಅಲ್ಲಿ ಒಂದು ಫಾರಿನ್ ನಾಯಿ ಬಂದತ್ತಂತ ಹಿಂಗ ಕುಂತ ಮಂದಿ ಬಂದು ಹೇಳಿದ್ರ, ಈ ಊರಾಗ ಫಾರಿನ್ ನಾಯಿ ಇರೋದಂದ್ರ ನಂದೊಂದೇ, ಅದಕ್ಕ ನಂದೇ ಇರ್ಬೋದು ಅಂತ ಹುಡ್ಕೊಂಡ್ ಹೊಂಟೇನ್ ನೋಡು.
ಹೋಗ್ಬೇಡ, ಯಾಕಂದ್ರ ನಾನು ಅಲ್ಲಿಂದ ಬಂದೀನಿ.
ಯಾಕ
ಅದು ಹುಚ್ಚ ನಾಯಿ ಐತಿ, ಹತ್ರ ಹೋದವ್ರಿಗೆಲ್ಲ ಕಡೆಗ್ ಬರಕೈತೈತಿ. ನಿನ್ನ ನಾಯಿ ಇಲ್ಲೇ ಹಿಂದೊಳಗ ಐತಿ, ನಾನು ನೋಡಿದೀನಿ.
ಮತ್ತ ಹಿಂಗ ಅಲ್ಲ, ನೋಡಿದಂದ್ಮೇಲೆ ಯಾಕೆ ಹಿಡ್ಕೊಂಡ್ ಬರ್ಲಿಲ್ಲ?
ಅಯ್ಯೋ, ಇಟ್ಕೊಂಡು ಬರೋಣಂತ ಮನ್ಸು ಮಾಡಿದ್ದೆ, ಆದ್ರೆ ಕೈಯಾಗ ಏನೂ ಇರ್ಲಿಲ್ಲ.
ಕೈಯಾಗ ಏನು ಇರ್ಲಿಲ್ಲ ಹಂಗಂದ್ರೆ ಏನ್ ಇರ್ಬೇಕಿತ್ತು?
ಅದೇ ಮಂಡಕಿನಿ, ನಾಯಿ ಹಿಡೋದಕ್ಕೆ ನಾಯಿ ಚೈನು ಇರ್ಲಿಲ್ಲ, ಮನುಷ್ಯರಿಗೆ ಯಾಕೋ ಬೇಡಿನೂ ಇರ್ಲಿಲ್ಲ. ಅದಕ್ಕ ಸ್ಟೇಷನ್ಗೆ ಹೋಗಿ ತಗೊಂಡು ಬರೋದ್ರ ಒಳಗ ಆ ನಾಯಿ ಕಣ್ಣಿಗೆ ಕಾಡ್ದಂಗ ಹೋಗ್ಬಿಡುತ್ತ. ಅದಕ್ಕ ಮತ್ತೆ ಹೋದ್ರಂತ ಸುಮ್ಕೆ ಬಂದೆ.
ಮಾನಗೇಡಿ ನಾಡ್ ಮಾನಗೇಡಿ. ಅಲ್ಲ, ನಿನಗೆ ನೌಕರಿ ಕೊಟ್ಟಾರ ಯಾವ ನಾವ್ ಅಂತೀನಿ ನಾನು.
ಯಾಕ ನೀನ್ ಯಾಕೆ ಈ ನೌಕರಿ ಸಲುವಾಗಿ ಇಷ್ಟು ತಲೆ ಕೆಡಿಸುವಂತಿ?
ಯಾಕಂದ್ರ ಇವನಿಗೆ ಯಾಕಿಂತ ನೌಕರಿ ಕೊಟ್ರಂತ ಮಕ್ಕಕ್ಕ ಕ್ಯಾಕ್ ಸುಗುಳಾಕ. ಅಲ್ಲ, ನಮ್ದೊಂದ್ ಸಣ್ಣ ನಾಯಿ ಮರಿನ ಹುಡುಕೊಡೋದ್ ಆಗಲ್ದು ಇವನಿಗೆ. ಹೋಗಿ ಹೋಗಿ ಇಂಥವ್ರಿಗೆ ನೌಕರಿ ಕೊಟ್ರಲ್ಲ ಅಂತಂದ ಅವ್ರ ಮಕ್ಕಕ್ ಮಂಗಳಾರತಿ ಮಾಡಾಕ.
ನೀನ್ ಯಾಕ ಆ ನಾಯಿ ಸಲುವಾಗಿ ಇಷ್ಟು ತಲೆ ಕೆಡಿಸುವಂತಿ? ನಿನಗ ಮೊನ್ನೆ ನಿಲ್ಲ, ಆ ನಾಯಿ ಬದಲ ನನ್ನ ಮನ್ಯಾಗ ಇಟ್ಟುಕೋ, ನಾನ್ ನಿನ್ನ ಕಾವಲ್ ಕಾಯ್ತೀನಿ ಅಂತ.
ಅಲ್ಲ, ಅಂದ್ರ ಹಾಲಿನ ಕಾವಲಿಗೆ ಬೆಕ್ಕು ಬಂದಂಗ ಆಯ್ತು ನಿನ್ ಮಾತಿನ ಅರ್ಥ.
ಹೌದು, ಮತ್ತ ಬೆಕ್ಕು ಹಾಲಿಗೆ ಬಾಯಿ ಹಾಕಿದಾಗ ಆ ಹಾಲು ಬೆಕ್ಕಿಗೆ, ಹೌದೋ ಅಲ್ಲ?
ಹೌದು, ಬರೈತ್ ನಿನ್ ಮಾತು. ಹಾಲ್ ನೋಡಿದ್ಮೇಲೆ ಬೆಕ್ಕ ಹೆಂಗ್ ಸುಮ್ನೆ ಇರ್ತೈತಿ? ಕುಡ್ದು ಓಡಾಕತ್ತ. ಅದೇ ಹಂಗ ಅಂತೀಯ ಬಿಡ ಮತ್ತ ನೀನ್. ಅಲ್ಲ, ಒಟ್ಟು ಹಂಗ ಕೈ ಆಡ್ಸಿ ಕೈ ಆಡ್ಸಿ ಹಿಂಗ್ ಮಾಡ್ಬೇಕು ಅಂದ್ರ ನಮ್ ನನ್ ಏನಂತ ತಿಳ್ಕೊಂಡಿ ನೀನು?
ತಪ್ಪೇನೈತಿ? ನನಗೂ ಉದ್ಯೋಗ ಐತಿ, ಕೈ ತುಂಬಾ ಸಂಬಳ ಬರ್ತೈತಿ.
ಅಲ್ಲ, ಒಂದು ನಮೂನಿ ನೋಡಿದ್ರೆ ನೀನು ಹಂಗ ಅನ್ಸಕತ್ತೈತಿ. ನನ್ ಮನಸ್ಸು ಒಪ್ಪಬೇಕಲ್ಲ.
ಯಾಕ ನಿನ್ನ ಮನಸ್ಸಿಗೆ ನಾನು ಬರೋದಕ್ಕಿಂತ ಮೊದಲ ಮತ್ತಾರೋ ಬಂದ್ರೇನ? ಏನ ನಮ್ಮ ಮಂಜಪ್ಪ ಬಂದನ, ಏನ ರಾಮಗೌಡ ಬಂದನ, ಇಲ್ಲ ಏನ ರಂಗಗೌಡ ಬಂದನ? ಯಾರು ಬಂದಾರ?
ಹೌದಾ ಪೊಲೀಸ್ ಸಾಹೇಬ್ರ, ಮತ್ತ ನನ್ ಮನ್ಸಿಗೆ ನನ್ ಮನ್ಸಿಗೆ ಆ ಆರ್ ಎಂ ಪಿ ಡಾಕ್ಟರ್ ಅದಾನಲ್ಲ, ಅವನು ಒಂದ್ ನಮೂನೆ ಅವ್ನ್ ಬಿಳಿ ಮುಲಾಮ್ ಹಚ್ಚಿ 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 ನನ್ನ ಮನಸ್ಸೆಲ್ಲ ಅದಿಗಡಿಸ್ಬಿಟ್ಟಾನ ನೋಡು.
ಥೂ ಅಲ್ಲ, ಹೋಗಿ ಹೋಗಿ ಅಂತ ಆ ಕಳ್ ಡಾಕ್ಟರ್ ಮನಸ್ಸು ಕೊಟ್ಟಿಯಲ್ಲ, ಮತ್ತ ನೀನು ಅವನ ಪಾರ್ಟ್ನರ್ ಗಿಟ್ನರ್ ಅಯ್ಯೋ ಹೆಂಗ
ಯಾವ್ದ್ರಾಗ
ಡಾಕ್ಟರ್ ಕೀ ಮಾಡೋದ್ರಾಗ ನಿನ್ನ ಕಡೆ ಸರ್ಕಾರಿ ಆಸ್ಪತ್ರೆಗೆ ಬರೋ ಪೇಷಂಟ್ ಅವನ ಕಡೆ ಕಳಿಸಿ ರೊಕ್ಕ ಮಾಡ ದಾಂಡ್ಯದಾಗ ಇಬ್ರು ಕೂಡ್ಕೊಂಡ್ರೇನೋ ಅಂತ. ಮತ್ತ ಹಂಗೇನಾರ ಆದ್ರ ಇಬ್ರು ಕೂಡಿ ಒಂದ ಕೂಡಿ ಕೂಡಿ ಹಾಕಿ ನಮ್ಮ ಲಾಟಿ ರುಚಿ ತೋರ್ಸ್ಬೇಕಂತೆ, ಹುಷಾರ್.
ಅದು ಇನ್ನೂ ಪಾಡಾಗ್ತೈತ್ರಿ ಸಾಹೇಬ್ರ, ಇಬ್ರು ಕೂಡಿ ಕಷ್ಟ ಸುಖ ಮಾತಾಡ್ಕೊಳಕ.
ಯಾವ ಲಾನೇನ ಯಾಕ್ಲಾ ಮಹೇಶ, ಮೈಯಾಗ ಹೆಂಗೈತಿ?
ಒಂದ್ ನಮನೆ ಟಣ್ ಟಣ್ ಟಂಡ್ ಆಗಕತೈತ್ರಿ.
ತಂಡಿ ತಂಡಿ ಆಗಕತೈತಿ ಏನ? ಮತ್ತೊಮ್ಮೆ ಮೂಲೆಗೆ ಹಾಕೊಂಡ ಲಾಟಿ ಏರ್ಸ್ಬಾರ ಜಾಗದಾಗ ಏರ್ಸಿದ್ರ ತಮ್ಮ ಮತ್ತೆ ಅದು ಬ್ಯಾರೆನ ಹೇಳ್ತ ಅದು ಈಗ ಆಗಲ್ಲ ಅದನ್ನ.
ಅಂದ್ರ ಮೊನ್ನೆ ಇವ್ರನ್ನ ನೀವು ಸ್ಟೇಷನ್ ಕರ್ಕೊಂಡೋಗಿ ಹಾಕಿದ್ರಿ ಹಂಗಾರ?
ಯಾಕಲೇ ಮತ್ತೆ ಲಾಕಪ್ನ ಸುದ್ದಿ ತೆಗ್ತೀಯ? ಲಾಕಪ್ ಅಂದ್ರೆ ಮೈಕುಲ್ಲು ನೆಟ್ಟಗಾತವ. ಇನ್ನೊಂದ್ಸಲ ನಿಮ್ಮ ಸ್ಟೇಷನ್ ಹೆಸರ ಎತ್ತಬಾಡು ಶಿವನ.
ಈಗಲಾದ್ರ ಅರ್ಥ ಆಯ್ತಿಲ್ಲ ನಮ್ಮ ಲಾಕಪ್ಪಿನ ಸಂಗತಿ ಹೆಂಗೈತಿ ಅಂತ.
ಚೆನ್ನಾಗಿ ಅರ್ಥ ಆಗ್ತೈತಿ, ಆದ್ರ ನನಗೊಂದು ಡೌಟ್. ನಿನಗ ಒಂದ್ ತಿಂಗಳಿಗೆ ಪಗಾರ ಎಷ್ಟು ಬರ್ತೈತಿ?
ಹತ್ತು ಸಾವಿರ ಬರ್ತೈತಿ.
ಒಂದ್ ತಿಂಗಳಿಗೆ ಬರೀ ಹತ್ತ ಸಾವಿರ ಬರ್ತೈತಿ. ಒಂದ ಕೆಲ್ಸ ಮಾಡ್ರಿ, ಆ ಹತ್ತು ಸಾವಿರಕ್ಕ ಹತ್ತು ಸಾವಿರ ಕೂಡಿಸಿ ಕೊಡ್ತೀನಿ, ನನಗ ಹೆಲ್ಪ್ ಮಾಡ್ತೀರೇನು?
ಯಾವ್ದೋ ಒಳ್ಳೆ ಸ್ಕೀಮ್ ಇದ್ದಂಗ ಐತಿ. ನಿನಗ ನಾನೇ ಹೆಲ್ಪ್ ಮಾಡ್ಬೇಕ ಹೇಳಪ್ಪ.
ಅವಂದು ಸ್ಕೀಮು ನಾ ಹೇಳ್ತೀನಿ ಕೇಳ್ರಿ. ಅವ ಸುತ್ತ ಹಳ್ಳ್ಯಾಗ ನಾಲ್ಕು ಮಂದಿ ಎಲ್ಲರಿಗೂ ಬೇಕಾಗ್ತಾನ.
ಆಯ್ತೇನ್ ನೋಡ್ತ
ಯಾರ್ಯಾರು ಬರ್ತಾರ ಅವ್ರಿಗೆ ಸೂಜಿ ಚುಚ್ಚಿ ಚುಚ್ಚಿ ಕಳಿಸ್ತಾನ. ಅದಕ್ಕ ನಾ ಹಿಂಗ್ ಮಾಡ್ತೀನಿ, ನೀ ಹಂಗ್ ಮಾಡು ಅಂತ ಹೇಳ್ತಾನ ಅವ.
ಕರೆಕ್ಟ್ ನೋಡ್ರಿ ಸಾಹೇಬ್ರ, ನೀವೇನಂತೀರಿ?
ಲೇ ಮಗನ, ನನಗ ತಿಂಗಳಿಗೆ ಹತ್ತು ಸಾವಿರ ಲಂಚ ಕೊಡ್ತೀನಿ ಅಂದ್ರ ನಿನ್ನ ದುಡಿಮೆ ಎಷ್ಟಿರ್ಬೇಕಲ್ಲಿ?
ಕಡಿಮೆ ಅಂದ್ರು ದಿನಕ್ಕ ಎರಡು ಸಾವಿರ ಐತೆ.
ವಾ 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 ವಾ. ದಿಕ್ಕು ದಶೆ ತಿಳಿಲಾರ್ದ ಡಾಕ್ಟರ್ಗೆ ತಿಂಗಳಿಗೆ ಅರವತ್ತು ಸಾವಿರ ಅಂದ್ರ ಅದಕ್ಕ ಮಂದಿ ಮಧ್ಯೆ ಡಾಕ್ಟರ್ ಓದ್ಬೇಕು ಅಂತಾರೆ ಬಿಡು. ಏ ಮಂದಕಿನಿ, ನೀನೊಂದು ಕೆಲಸ ಮಾಡ್ತೀಯ? ಏನೂ ಇಲ್ಲ, ನಾಳೆಯಿಂದ ನಾನು ಈ ನೌಕರಿಗೆ ರಾಜೀನಾಮೆ ಕೊಟ್ಟ ನಿನ್ನ ಹತ್ರ ಬರ್ತೀನಿ, ಈ ಚುಚ್ಚೋ ಟ್ರೈನಿಂಗ್ ಕೊಡು.
ಆ? ಏ ಬರೀ ಚುಚ್ಚೋದಲ್ಲ, ಬರ್ರಿ, ಹಂಗ ಗುಳಿಗೆ ಕೊಡೋದು ಎಲ್ಲ ಎಲ್ಲಾನು ಕಲ್ಸ್ಕೊಡ್ತೀನಿ ಅಂತ ಬರ್ರಿ.
ಮಾತ್ರೆ ಕೊಡೋದಕ್ಕ ನೀ ನೀನಿರ್ತೀಯಲ್ಲ
ಅಲ್ಲ, ಚುಚ್ಚೋದನ್ನ ಕಲಿತು ಬಿಡು. ಅಲ್ಲ ಪೊಲೀಸಪ್ಪ, ಬಂಗಾರದ ನೌಕರಿ ಐತಿ, ಅದನ್ ಬಿಟ್ಟು ಈ ಡಾಕ್ಟರ್ಗೆ ಎದಕ್ ಬೇಕಾಗಿತ್ತು?
ಹೌದ್ರಿ ಸಾಹೇಬ್ರ, ನಿಮ್ಮಂತ ಪೊಲೀಸರಿದ್ದು ನಮಗೂ ಒಂದಿಟ್ಟು ಹೆಲ್ಪ್ ಮಾಡಿದ್ರೆ ನಮಗೂ ರೊಕ್ಕ ಗಳಿಸೋ ದಾರಿ ಸಿಗ್ತೈತೆ.
ಲೇ ಮಂಗನ ಮಗನ, ಈಗ್ಲೇ ನೀನು ಮಾಡಿರೋ ತರಕ ನಮ್ಮ ಸಾಹೇಬ್ರು ವೈಕಿನ ಕೈತಾರ. ಮತ್ತೆ ನೀನು ದವಾಖಾನೆ ತೆಗೆದ್ರೆ ಅವ್ರ ಏನು ಸುಮ್ಮನೆ ಬಿಡ್ತಾರ ಏನ್ಲಿ?
ಇಲ್ಲ ಬಿಡ್ರಿ ಸಾಹೇಬ್ರ, ನಿಮ್ ಸಾಹೇಬ್ರು ಇನ್ನೊಂದ್ಸಲ ಸ್ಟೆಪ್ನಿ ತಂಟ್ಯಾಕ್ ಹೋಗ್ದಂಗ ಮೇಂಟೈನ್ ಮಾಡ್ಕೋತೀನಿ.
ಹೌದಲೇ, ಆಕಿಗೇನು ಮುದ್ದಿಗಿದ್ದ ಕೊಟ್ಟಿಲ್ಲ ಏನ್ಲಿ? ಒಂದು ನಮನೆ ಛಲವಿನ ಚಿತ್ರದಾಗ ಅಮೂಲ್ಯ ಗಣೇಶನ ಕೂಗಿದಂಗ ಮಾದೇಶ ಮಾದೇಶ ಅಂತ ನಿದ್ದಿ ಒಳಗ ಕಾಣಿಸಕತ್ತಿದ್ದ.
ಸಾಹೇಬ್ರೆ, ಆಕಿ ಸೊಂಟ ನೋವಂತ ಫೋನ್ ಹಚ್ಚಿದ್ಲು. ಮನೆಗೆ ಹೋದೆ, ಒಬ್ಬ್ಯಾಕಿನ ಅದು ಯಾವ್ದೋ ಸೊಳ್ಳೆ ಪದ್ರಿ ಅಂತ ನೈಟಿ ಹಾಕೊಂಡ ಒಂದ್ ನಮೂನಿ ಸೆಕ್ಸ್ ಬಾಂಬ್ ಕಂಡಂಗ ಕಾಣಕತ್ತಿದ್ಲು. ನನಗೂ ನನಗೂ ಏನೇನೋ ಆಗ್ಬಿಡ್ತು. ಅದಕ್ಕ ಕೈ ಸಿಕ್ಕದ ತಗೊಂಡ ಸೊಂಟಕ ಚುಚ್ಚಿದ. ಐದು ನಿಮಿಷದಾಗ ಹಂಗ ಒಂದ್ ನಮನಿ ಪಿಡಿಸ್ ಬಂದವಳಂಗ ನನಗ ತಪ್ಕೊಂಬಿಡಲ್ಲ
ಬಾಳ ಇಂಟ್ರೆಸ್ಟ್ ಐತಿ. ಮುಂದಕ್ಕೇನಾತ್ರಿ?
ನೋಡ್ರಿವ. ಬರಗೆಟ್ಟಿಲ್ಲ ಅಂತಾನ, ಎಂತ ಬರಗೆಟ್ಟ
ಲೇ ನಾ ಬರಗೇಟ ಸೀನೆ ಇಲ್ಲ ಲೇ ಮಗನ, ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಹಾಕದ
ಅದಕ್ಕ ಅದಕ್ಕ ಎಷ್ಟ್ ಇಂಟ್ರೆಸ್ಟ್ ನಿಂದ ಐತಿ ಅಂತ ಕೇಳ್ತಾನ.
ತೂ ನೀ ಏನ್ ದೇವಸಿದಿಲೇ ನೀನು?
ಆ ಏನ್ ಬರಿಗೆಟ್ಟಿದಿಲಿ, ಆಗೋದೇನೈತಿ? ಆಕಿನೇ ತಕ್ಕೊಂಡಾಗ ಬಿಡ್ತೀನೇನ? ಹ ಇಂದ ಹಮ್ಮರಿಗ ಮಾಡಿದ ಆಕಿಗೆ ನಿದ್ದೆ ಎತ್ತಿ ಬಿಡ್ತ. ನಾ ಅಲ್ಲಿಂದ ಮುಂದಿನ ಬಾಗಲ ಮುಂದ ಬಿಟ್ಕೊಂಡು ಮನೆಗೆ ಬಂದೆ. ಬೆಳಕ್ ಕರಿಯೋದ್ರೊಳಗ ಒಂದೇ ಸಮನ ಫೋನ್ ಮಾಡಕತ್ತಾಳ.
ಯಾಕ
ಯಾಕಂದ್ರ ರಾತ್ರಿ ನೀನು ನಿದ್ದಿಗಣ್ಣಾಗ ಚುಚ್ಚಿದ್ದು ನನಗ ತಿಳಿಲಿಲ್ಲ, ಅದಕ್ಕ ಮತ್ತೆ ಈಗ ರೆಡಿ ಇದೀನಿ, ಚುಚ್ಚ ಬಾ ಅಂತ ಫೋನ್ ಹಚ್ಚಾಳ.
ಅಂದ್ರ ರಾತ್ರಿ ನೀನು ಆಕಿ ಯಾವ ಸೂಜಿ ಸುಚ್ಚಿದೆ ಅಂತ ತಿಳಿದಿಲ್ಲೇನ?
ಎಲ್ಲ ತಿಳಿದೈತ್ರಿ, ಆದ್ರ ಕರೆಕ್ಟ್ ಆಗಿ ಹೇಳಾರ್ದ ಹಂಗ ಮಾತಾಡಕತ್ತಾಳ.
ತೂ ನಿನ್ನ ನಿನ್ನಂತ ಫೋರ್ ಗಂಟೆ ಕಡೆಯಿಂದ ಸೂಜಿ ಸುಚ್ಕೊಂಡಿಕ್ಕಿಗೆ ನಮ್ಮ ದೊಡ್ಡ ಸಾಹೇಬ್ರು ಗಂಟು ಬಿದ್ದಾರ.
ಅಲ್ಲ, ಎಲ್ಲ ಅವ್ರವ್ರ ಹಣೆ ಬರ ಬಿಡು.
ಲೇ ಮಂದಾಕಿನಿ, ನೀನು ಹುಷಾರಲ್ಲಿರ. ಅವ ಯಾವ ಹೊತ್ತಿನ ಯಾವ ಸೂಜಿ ಹಾಕ್ತಾನ ಒಂದು ತಿಳಿಯವಲ್ತು.
ಅಲ್ಲ, ಅವ ಸೂಜಿ ಚುಚ್ಕೊಳೋದಕ್ಕಿಂತ ಅವಂದು ಏನ್ ಬಿಳೇ ಮಲಾಮ್ ಐತಲ್ಲ, ಅದನ್ನ ಹಚ್ಕೊಂಡ್ಬಿಟ್ರೆ ಸಾಕು ನೋಡು, ಎಂತ ನೋವಿದ್ರು ಮಂಗ ಮಾಯ ಆಗೋದು.
ಸಾಹೇಬ್ರೆ, ಆಕಿಗೆ ನಮ್ಮ ಬಿಳಿ ಮಲ್ಲಮ್ಮ ಅಂದ್ರ ಬಾಳ ಪ್ರೀತಿ.
ನೀನಾರ ಎಷ್ಟು ಗಳಿಸಿದಿಲ್ಲ ಬಿಳೆ ಮುಲ್ಲ ಅಲ್ಲಲೇ ನೀನು?
ನಿನ್ನಂಗ ಮಾಡಿ ಏನ
ಹಾ, ಹೆಂಗ್ ಮಾಡಕತ್ತ ಮಾಡಿದೀನಿ ಅಲ್ಲ ಶಿವನೇ, ನೀನು ದೊಡ್ಡ ಒದೆ ಬಿಡು.
ಬ್ಯಾರೆ ಮಾಡ್.
ಅಲ್ಲಿ ನಮ್ಮ ದೊಡ್ಡ ಸಾಹೇಬ್ ಸ್ಟೆಪ್ನಿಗೆ ಸೂಜಿ ಸುಚ್ಚಿ ಹುಚ್ಚಿಡ್ಸಿದಿ. ಈಗ ನೀನು ಬಿಳಿ ಮುಲ ಮಚ್ಚಿ ಮನಸ್ಸದಾಗ ಬಿತ್ತಚ್ಚಿದಂಗ ಆತು.
ನೋಡ್ರಿ ಪೊಲೀಸಪ್ಪ, ಮತ್ತ ನನಗ ಯಾವಾಗ್ಲೂ ಒಂದ್ ನಮೂನೆ ಆಗ್ತಿರ್ತೈತ, ಅದಕ್ಕೆ ಇವನಿಗೆ ಕರೆದು ಬಿಡ್ತೀನಿ. ಇವ ಬಂದು ಬಿಳೇ ಮುಲಾಮ್ ಹಚ್ಚಿ ಬಿಡ್ತಾನ. ಎಂತ ರೋಗ ಇದ್ರು ಮಾಯ ಹೋಗ್ಬಿಡೋದು ನನಗೆ ಒಂದ್ ನಮೂನೆ ಹಾಯಾಗಿರ್ತದೆ.
ಅಲ್ಲ, ನೀನು ಈ ಆರ್ ಎಂ ಪಿ ಮೂಲ ಹಚ್ಕೊಂಡ್ರೆ ನಿನ್ನ ಆಸ್ಪತ್ರೆ ಯಾವ ಕೆಲಸ ಮಾಡ್ತಿ?
ನಾನು ನರ್ಸ್ ಆಗಿರ್ತೀನಿ, ಇವ ಆರ್ ಎಂ ಪಿ ಡಾಕ್ಟರ್ sir.
ಸಾಹೇಬ್ರೆ, ಆ ವಿಚಾರ ಬಿಡ್ರಿ. ಈಗ ನೀವೇನ್ ನನಗ್ ಸಪೋರ್ಟ್ ಮಾಡ್ತೀರಾ ಇಲ್ಲ ಮೊದ್ಲು ಹೇಳ್ರಿ.
ಲೇ ಮಗನ, ನಿನಗ್ ಸಪೋರ್ಟ್ ಮಾಡ್ಬೇಕಂದ್ರ ನೀನ್ ನನಗೊಂದು ವಿಚಾರದಾಗ ಸಪೋರ್ಟ್ ಮಾಡ್ಬೇಕು.
ಯಾವ ವಿಚಾರದಾಗ?
ಏನು ಇಲ್ಲ, ನಾನು ಈಕಿನ ಲವ್ ಮಾಡಕತ್ತೀನಿ. ಈಕಿ ಮನುಷ್ಯನ್ಯಾಗ ನೀನ್ ಅದಿ ಅಂತ ಹೇಳಕತ್ತಾಳ. ಅದಕ್ಕ ಈಕಿ ಮನುಷ್ಯನಾಗಿಂದ ನೀನು ಹೊರಗೆ ಹೋಗಿ ನಾನು ಲವ್ ಸಪೋರ್ಟ್ ಮಾಡ್ಬೇಕು.
ಅಲ್ಲ, ನಾ ಯಾಕ ಈಕಿ ಮನಸ್ನ್ಯಾಗ ಹೋಗ್ಲಿ? ಆಕಿನೇ ಇಟ್ಕೊಂಡಾಳ, ಬ್ಯಾಡ ಅಂದ್ರ ಆಕಿನ ಬಿಡ್ಬೇಕು. ಆದ್ರೆ ನೀವು ನನಗ ಸಪೋರ್ಟ್ ಮಾಡೋದ್ರಾಗ ನಾನ್ ಆಕಿನ ಲವ್ ಮಾಡೋ ವಿಚಾರದಿಂದ ಈಕಿನ ಸರಿಸ್ತೇನೆ.
ಕೇಳಿದೆ ನಾ ಮುಂದು, ಇವ ರೊಕ್ಕದ ಆಸೆಗೆ ಬಿದ್ದ ಜಿಪುಣ ನನ್ನ ಮಗ. ಇವನ್ನ ಮದುವೆ ಆದ್ರೆ ನನ್ನ ಕತಿ ಆರ್ ಎಂ ಪಿ ಅಂತ ಯಾರೋ ಹೊರಬೇಕಾಕೈತಿ.
ಅಯ್ಯಯ್ಯ, ಯಾಕ ಮಂಗ್ಯಾನಂತಾನ? ಅಲ್ಲ, ಇವನ್ ಸಪೋರ್ಟಿಗೋಸ್ಕರ ನಾನು ಪ್ರೀತಿನ ಬಲಿ ಕೊಡ್ಬೇಕಂತ ಮಾಡಿ ನಂಗಾರ.
ನೀನು ಮೊದ್ಲ ಹೇಳ್ಬೇಕಿತ್ತು ನೀನು ನನ್ ಮನಸ್ನ್ಯಾಗ ಇದ್ದಿ ಅಂತ. ಈಗ ಕಮಿಟ್ ಆಗಿದ್ದೇನೆ. ನೋಡೋಣ, ಬಾಳ ರೊಕ್ಕ ಗಳಿಸಿದ ಮೇಲೆ ಮತ್ತೆ ಇವನಿಗೆ ಲಂಚ ಕೊಟ್ಟು ನಿನ್ನ ನನ್ನ ಕಡೆ ಮಾಡ್ಕೋತೀನಿ.
ಅಂದ್ರ ಈಗ ಈಕಿ ನನಗ ಅನುಮಾನ ಹಿಡ್ಕತ್ತಾಳ ಅನ್ನು.
ಹೌದು, ನನ್ ಏನಂತ ತಿಳಿದಿದ್ದೀನಿ ನೀನು ಅದನ್ನ ಹೇಳು.
ನಾನು ನಿನ್ನ ಹೆಣ್ಣಂತ ತಿಳಿದೀನಿ. ಯಾಕ ನಿನಗ ನಿನ್ನ ಮೇಲೆ ಅನುಮಾನ ಐತೇನ?
ಇದು ನಿನ್ನ ಮಾರಿ ಬೆಂಕಿ ಯಾಕ ನಿನ್ನಂತವ್ರನ್ನ ಲವ್ ಮಾಡಿದ್ಕ ನನ್ನ ಕಾಲಾಗಿರೋ ತಗೊಂಡು ನಾನೇ ರಪ್ಪ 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 ಹೊಡ್ಕೋಬೇಕು ನೋಡು.
ಅಲ್ಲ ಮಂದಾಕಿನೇ, ನೀನು ಎಕ್ಕಡ ಸೌದು ಹಳ್ಯಾವಾಗ್ಯಾವ, ನಾನು ಹೊಸ ಎಕ್ಕಡ ಅದಾವ, ಕೊಡ್ಲೇನ?
ತಗ ಜಾಡ್ಸ ತಗಂದ.
ಬ್ಯಾಡ ಬ್ಯಾಡ, ನಿನ್ನ ಎಕ್ಕಡ ನಿಂತ ಇರ್ಲಿ, ನನ್ನ ಒಳವು ಅವನ್ನ ತಗೊಂಡ್ ಬಡ್ಕೊಂತೀನಿ. ನೀ ಇಷ್ಟು ಮಾಡಿದಲ್ಲ, ನಿನ್ನ ಕಣ್ಣೆದ್ರಿಗೆ ಈ ಪೊಲೀಸ್ ಅಪ್ಪನ್ ಲವ್ ಮಾಡಿ. ಏ ಪೊಲೀಸ್, ಇನ್ ಮೇಲೆ ನನ್ ಕ್ಯಾನ್ಸಲ್, ನಿನ್ನೆ ಲವ್ ಮಾಡಿ ನಿನ್ನೆ ಮದುವೆ ಆಗ್ತೀನಿ.
ಹುರ್ರೇ!
ಸಾಹೇಬ್ರೆ, ನಾಳೆಯಿಂದ ದವಾಖಾನೆ ತಕೊಂಡ್ ಕುಂದಿರ್ತೇನೆ. ಸಂಜೆ ಮುಂದೆ ಬಂದ ನಿಮ್ಮ ಕಮಿಷನ್ ಕಮಿಷನ್ ತಗೊಂಡು ಹೋಗ್ಬಿಡ್ರಿ.
ಲೇ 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 ಮಂಗ ನನ್ನ ಮಗನ, ಬಜಾರ್ದ ಕಮಿಷನ್ ಅಂತೇಳಿ ಮರ್ಯಾದೆ ಕಳಿಬಿಡ, ಸುಮ್ಕ ಹೋಗಲೇ. ನನ್ನ ಹುಡುಗಿ ಹತ್ರ ಲವ್ ಕೇಸ್ ಮುಗಿಸ್ಕೊಂಡು ಬರ್ತಿಲ್ಲ.
ನಿಮ್ಮ ಲವ್ ನಡಕ್ಕ ನಾನೊಂದಿಟ್ಟು ಉಪ್ಪು ಹುಳಿ ಕಲಿಸ್ತೇನೆ, ನೀವು ಶುರು ಮಾಡ್ಕೊಳ್ಳಿ ಲವ್ ಸಾಂಗ.
ಏನ್ ಹೋಗ್ಲ, ಏನ್ರ ಅದು ಮಾಡೋದು? ಏನು?
ಹೊಟ್ಟೆದ್ ಹೊಟ್ಟೆದ್.